ಎಸ್ ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು. ಈಗ ಸಾಮರಸ್ಯ ರಥಯಾತ್ರೆ ವಿಶ್ವ ಹಿಂದೂ ಪರಿಷತ್ತಿನ ಅಂಗಸಂಸ್ಥೆ ಆದಂತಹ ಈ ರಥಯಾತ್ರೆ ಇಡೀ ದೇಶದಲ್ಲಿ ಹೋಗ್ತಾ ಇರೋದು ಕೂಡ ನಾನು ಹೇಳಿದ್ದೀನಿ ನಿಮಗೆ. ಎರಡು ಜಿಲ್ಲೆಗಳ ಮುಗೀತು. ಮೈಸೂರಿಂದ ಹೊರಟಂಥ ಹದಿನೈದು ತಾರೀಕು ಚಾ ಮೈಸೂರು ಮತ್ತು ಚಾಮರಾಜನಗರ ಮುಗೀತು. ಮಂಡ್ಯ ಜಿಲ್ಲೆ ಎಂಟ್ರಿ ಆಗಿದೆ. ಆದರೆ ಮಂಡ್ಯ ಜಿಲ್ಲೆ ಎಂಟ್ರಿ ಆದಮೇಲೆ ಇಲ್ಲಿ ಬೇರೆ ಯಾವುದವರೆಗೂ ಕೂಡ ನಮಗೆ ಒಂದು ಪೊಲೀಸ್ ಇಲಾಖೆ ಸೆಕ್ಯೂರಿಟಿ ಸಿಕ್ತು, ಅಂದರೆ control room one one two ಕಡೆಯಿಂದ. ಬಟ್ ಇಲ್ಲಿ ಯಾರು ಕೂಡ ಬಂದಿಲ್ಲ. ತಾವು ನೋಡ್ತಾ ಇದ್ದೀರಾ, ಆ ಇಂಟಿಮೇಷನ್ ಕೂಡ ಕೊಟ್ಟಿದ್ದೀವಿ. ನಾಳೆ ದಿನ ಹತಾಚುರಿ ಆದರೆ ಇವರೇ ಹೊಣೆ, ಅದಕ್ಕೆ ಪೊಲೀಸ್ ಇಲಾಖೆನೇ ಹೊಣೆ. ತಾವು ನಿಮ್ಗೆ ನೋಡ್ತಾ ತೋರಿಸ್ತಾ ಇದ್ದೀವಿ ನೋಡಿ. ಇಲ್ಲೊಂದು ಕಂಟ್ರೋಲ್ ರೂಮ್ ಇದೆ, ಯಾವುದೋ ಒಂದು ಪೊಲೀಸ್ ವ್ಯಾನ್ ಕೂಡ ಇದೆ ಇಲ್ಲಿ.
ಪೊಲೀಸ್
ಪೊಲೀಸ್ ವ್ಯಾನ್ ಅಲ್ಲ ಅದು. ನೋಡಿ, ಈಗ ಆಲ್ರೆಡಿ ನಾವು ಬೊಮ್ಮನಹಳ್ಳಿ ಸೇರ್ಕೊಂಡಿದ್ದೀವಿ.
ಬೊಮ್ಮೇನಹಳ್ಳಿ.
ಬರ್ತಾ ಇದೆ ಹಿಂದ್ಗಡೆ ರಥ ನಿಮಗೆ, ಹಾಗೆ ತೋರಿಸ್ತೀವಿ ನೋಡಿ ನಿಮಗೆ. ಹಿಂದ್ಗಡೆ ರಥ ಕೂಡ ಬರ್ತಾ ಇದೆ ನೋಡಿ, ಇಲ್ಲಿ ರಥ ಬರ್ತಾ ಇದೆ. ಯಾವ ಪೊಲೀಸ್ ರಥ ಬರ್ತಾ ಇದೆ, ಸಾಮರಸ್ಯ ರಥಯಾತ್ರೆ ಆಯಿತಾ. ಯಾರು ಪೊಲೀಸರು ಕೂಡ ಒಬ್ಬರು ಇಲ್ಲ, ಹಿಂದೆ ಸೆಕ್ಯೂರಿಟಿ ಇಲ್ಲ. ಕೇಳಿದ್ರೆ ಅಕ್ಕಿ ಹೆಬ್ಬಾಳ್ ಸ್ಟೇಷನ್ಗೆ ಫೋನ್ ಮಾಡಿದ್ದೆ ದೊರಸ್ವಾಮಿ ಅನ್ನೋರಿಗೆ, ವಿಚಾರ ತಿಳಿಸ್ತಾ ಇದೀವಿ ನಿಮಗೆ. ನಾವು ಹೊರಟಿದ್ದೀವಿ ಈಗ ಕೆ ಆರ್ ನಗರ ಮತ್ತು ನಾಗಮಂಗ್ಲ, ನಮ್ಮ ಮತ್ತೆ ಮಂಡ್ಯ ರೀಚ್ ಆಗುತ್ತೆ ಅಂತ. ಇಲ್ಲ, ಎಲ್ಲ ನಾವು ಇದಕ್ಕೆ ಸೆಕ್ಯೂರಿಟಿಗೆ ಹೋಗಿದ್ದೀವಿ, ಎಲ್ಲಿಗೆ ಮಂಡ್ಯ ಕನ್ನಡ ರಾಜ್ಯ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೀವಿ ನಾವು ಅಂತ ಹೇಳಿದ್ರು. ಅವರೆಲ್ಲರೂ ಹೋಗಿರಲಿ, ಅವರು ಅದು ಅವ್ರ ಇಷ್ಟ, ಅವ್ರ ಡ್ಯೂಟಿ. ಬಟ್ ನಾನು ಮಾಡೋಂಥ ಸುದ್ದಿ ನಾನು ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ನಮ್ಗೆ ಯಾರು ಸೆಕ್ಯೂರಿಟಿ ಇಲ್ಲ ಇಲ್ಲಿ, ತಾವು ನೋಡ್ತಾ ಇದ್ದೀರಾ. ಈಗ ಈ ಒಂದು ಸಾಮರಸ್ಯ ರಥಯಾತ್ರೆ ಅಕ್ಕಿ ಹೆಬ್ಬಾಳ ಆಲ್ಟಾಗಿತ್ತು. ರಾತ್ರಿ ಬಂದು ಅವರು ಬೈರ್ಯಾದವರು ಬಿಟ್ಟರು. ಅಲ್ಲೂ ಕೂಡ ಬೈರ್ಯ ಎಂಟ್ರಿ ಆದಮೇಲೆ ಕ್ಲೋಸ್ ಆದಮೇಲೆ ಅವರು ಒಂದು ಎಲ್ಲೇ ಕ್ಲೋಸ್ ಆದಮೇಲೆ ಯಾರೂ ಬರಲಿಲ್ಲ, ಅಕ್ಕಿ ಹೆಬ್ಬಾಳವರು ಬರಲಿಲ್ಲ. ಮತ್ತು ಮೈಸೂರು ಸಾರಿ ಮಂಡ್ಯ ಜಿಲ್ಲಾ ಕಂಟ್ರೋಲ್ ರೂಮು ಏನು ಹೈವೇ ಕಂಟ್ರೋಲ್ ಇದೆ, ಯಾರು ಕೂಡ ಬಂದಿಲ್ಲ. ತಾವು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಹಿಂದೆ ರಥ ಬರ್ತಾ ಇದೆ, ರಥ ಹಿಂದೆ ಬರ್ತಾ ಇದೆ ಇಲ್ಲಿ. ಹಾಗಾಗಿ ಯಾವುದೇ ರೀತಿಯಾದ ಪೊಲೀಸ್ ಇಲಾಖೆ, ಪೊಲೀಸ್ ಭದ್ರತೆ ಕೂಡ ಇಲ್ಲ. ಲೋಕಲ್ ಸ್ಟೇಷನ್ ಕೂಡ ನಮಗೆ ಯಾರು ಕೂಡ ಬಂದಿಲ್ಲ. ಯಾಕೆ ಇದು ಸುದ್ದಿ ಮಾಡ್ತಾ ಇದೀನಿ ಅಂದರೆ, ಯಾವ ರೀತಿ ಇದೆ ಸಮಸ್ಯೆ ನೋಡಿ ಅಂತ. ಯಾಕೆಂದರೆ ಒಂದು ಭಾರತ ಮಾತೆ ಇಡೀ ದೇಶದಲ್ಲಿ ಇವತ್ತು ಸಾಮರಸ್ಯ ರಥಯಾತ್ರೆ ಮಾಡ್ತಿರೋವಂಥದ್ದು, ಭಾರತ ಮಾತೆ ಫೋಟೋ ಇಟ್ಕೊಂಡು ಯಾವುದೇ ರೀತಿಯಾದ ಹೈವೇ ಕಂಟ್ರೋಲ್ ಸೆಕ್ಯೂರಿಟಿ ಕೂಡ ಇಲ್ಲ ಇಲ್ಲಿ. ಹಾಗಾಗಿ ಇದಕ್ಕೋಸ್ಕರ ನಾನು ಸುದ್ದಿ ಮಾಡ್ತಾ ಇದ್ದೀನಿ. ನಾಳೆ ದಿನ ಹತಾಚುರಿ ಏನಾದರೆ ಅದಕ್ಕೆ ಸಮ ಅದಕ್ಕೆ ಎಲ್ಲ ವಿಚಾರ ಸಂಬಂಧಪಟ್ಟಂಗೆ ಪೊಲೀಸ್ ಇಲಾಖೆನೇ ಹೊಣೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಎಲ್ಲೆಯಿಂದ ಬಂದಿರೋವಂಥದ್ದು ಅಕ್ಕಿ ಹೆಬ್ಬಾಳ್ ಬಿಟ್ಟಿದೆ ಈಗ. ಹಾಗಾಗಿ ಯಾರು ಕೂಡ ಇಲ್ಲಿ ಪೊಲೀಸವರು ಇಂಟು ಒಂದೊಂಟು ಕೂಡ ಕಾಲ್ ಮಾಡಿದ್ದೀನಿ, ಅವರು ಕೂಡ ಮಾಹಿತಿ ತಗೊಂಡ್ರು ಅಷ್ಟೇ, ಅವರು ಕೂಡ ಯಾರೂ ಬಂದಿಲ್ಲ. ಈಗ ನಾಗಮಂಗಲ ಹೋಗ್ತಾ ಇದ್ದೀವಿ. ಜೊತೆಗೆ ತಾವೇ ನೋಡ್ತಾ ಇದ್ದೀರಾ, ಫಸ್ಟು ಕೆ ಆರ್ ಪೇಟೆ ಹೋಗಿ ನಂತರ ನಾಗಮಂಗಲ ಹೋಗುವಂಥದ್ದು. ರಥಯಾತ್ರೆ ನೋಡಿ ಬರ್ತಾ ಇದೆ ಇಲ್ಲಿ. ಪೊಲೀಸ್ ಇಲಾಖೆ ಇರಬೇಕು, ಅಟ್ಲೀಸ್ಟು ಲೋಕಲ್ ಸ್ಟೇಷನಿಂದ ಯಾರು ಒಬ್ಬರಾರು ಬರಬೇಕು. ಯಾರು ಬಂದಿದ್ದಾರೆ ಇವರು? ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಏನು ಜವಾಬ್ದಾರಿ ಇದೆ ಅಂತ ಇಲಾಖೆಗೆ. ಜೊತೆಗೆ ಭಾರತ್ ಮಾತಾ ಇವತ್ತು ಇಡೀ ದೇಶದಲ್ಲಿ ಸುತ್ತಾ ಇರೋಂಥ ಒಂದು ರಥಯಾತ್ರೆ ಇದು. ಹಾಗಾಗಿ ತಾವು ನೋಡ್ತಾ ಇದ್ದೀರಾ ಇದು.